ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೀನಂದರೆ, ಮಾಮೂಲಿ ನೀವು ಅಡುಗೆ ಬಳಸುವಂಥ ಒಂದು ಪಲಾವ್ ಎಲೆ ಅಂತ ಹೇಳ್ತಾರೆ. ಆ ಎಲೆಯಿಂದ ನೀವು ಯಾರನ್ನಾದರೂ ಸಂಭೋಗ ವಶೀಕರಣ ಅಥವಾ ವಶ ಮಾಡ್ಕೋಬೇಕು, ಸಂಪೂರ್ಣವಾಗಿ ಜೊತೆಗಿರಬೇಕು ಅಂತ ಅಂದ್ಕೊಂಡಿದ್ರೆ, ಈ ಒಂದು ಮಾತು ಮನಸ್ಸಲ್ಲಿ ಮಾತಿರೋದು ಹೇಳೋಕ್ಕಾಗ್ತಾ ಇಲ್ಲ ಅವ್ರ ಹತ್ರ ಅಂದರೆ ಈ ಒಂದು ತಂತ್ರವನ್ನು ಮಾಡಿ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಸಹ ನಾವು ನಿಮಗೆ ಒಂದು ಇಲ್ಲ ಎರಡು ದಿನದಲ್ಲಿ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಆ ಎಲೆ ಹೇಳಿದ್ನಲ್ಲ, ಆ ಎಲೆಯನ್ನು ತಗೊಂಡ ನಂತರ ನೀವು ಯಾರನ್ನು ವಶೀಕರಣ ಮಾಡ್ಕೊತೀರಿ ಅವರ ಹೆಸರನ್ನು ನೀವು ಆ ಎಲೆಯ ಮೇಲೆ ಬರಿಬೇಕಾಗ್ತದೆ. ಟೋಟಲು ಅದರ ಎರಡು ಎಲೆಯನ್ನು ತಗೊಳ್ಬೇಕಾಗ್ತದೆ. ಎರಡು ಎಲೆ ಮೇಲೆ ವೀಕ್ಷಕರೇ ನಿಮ್ಮ ಒಂದು ಹೆಸರು ಅವರ ಹೆಸರನ್ನು ನೀವು ಒಂದೊಂದು ಎಲೆ ಮೇಲೆ ಬರಿಬೇಕಾಗ್ತದೆ. ಬರೆದ ನಂತರ ನೀವು ಏನು ಮಾಡಬೇಕಂದ್ರೆ ಅದನ್ನು ನೀವು ಒಂದು ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ಒಂದು ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಆ ಮಂತ್ರ ಬಂದುಬಿಟ್ಟು ಓಂ ಕಾಮೋ ಸಂಮೋಹಿನಿ ಸರ್ವವಶಂ ಪಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ಏಳು ಬಾರಿ ಪಠನೆ ಮಾಡಿ ಸಾಕು. ಆ ಒಂದು ಎಲೆಯನ್ನು ನೀವು ಅಡುಗೆಗೂ ಸಹ ಬಳಸಬಹುದು ಅಥವಾ ನೀವು ಬಿಸಾಕಬಹುದು. ಮೂರು ರಸ್ತೆ ಸೇರೋ ಜಾಗದಲ್ಲಿ ಬಿಸಾಕ್ಬೋದು ವೀಕ್ಷಕರೇ.